ಮೊದಲು ತಮ್ಮಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಕ್ಷಮೆಯನ್ನು ಕೋರಿ ಇನ್ನೊಂದು ಗಂಟೆ ಮೊದಲು ಬರಬೇಕಾಗಿತ್ತು. ಅದರ ಕಾರಣಾಂತರದಿಂದ ಬೆಳಗ್ಗೆ ನಿಂಬಾಳದ ತಾಂಡಾದಲ್ಲಿ ಒಂದು ಕಾರ್ಯಕ್ರಮ, ಅದರ ನಂತರ ಒಂದು ಸಿದ್ಧಲಿಂಗ ಮಹಾರಾಜರ ಸ್ಟ್ಯಾಚ್ಯೂ ಪೂಜಾ ಸಮಾರಂಭ ಮತ್ತು ಮಳೆಯಿಂದ ಕಳೆದ ಕೆಲವು ದಿನಗಳಿಂದ ಬಹಳ ಕಡೆ ತೊಂದರೆ ಆಗಿದೆ. ಅದರ ಬಗ್ಗೆ ಒಂದು ತಾಲೂಕಾ ಮಟ್ಟದ ಹಿರಿಯ ಅಧಿಕಾರಿಗಳ ಸಭೆ ಇರೋದ್ರಿಂದ ಸ್ವಲ್ಪ ತಡವಾಗಿ ನಾನು ಬಂದಿದ್ದೀನಿ. ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾಗನಹಳ್ಳಿ ಗ್ರಾಮದ ಎಲ್ಲ ಗುರು ಹಿರಿಯರು ಒಟ್ಟಿಗೆ ಈ ಗ್ರಾಮದ ನೋಡಿ ಮತ್ತೊಬ್ಬರು ಕಲಿಬೇಕು. ಯಾವುದೇ ಕಾರ್ಯಕ್ರಮ, ಜಾತ್ರಾ ಮಹೋತ್ಸವ ಬಹಳ ಅರ್ಥಪೂರ್ಣವಾಗಿ ನೀವೆಲ್ಲ ಕೂಡಿ ಮಾಡ್ತೀರಿ. ಆ ಭಗವಂತ ಜಲ್ಜರೇಶ್ವರನ ದಯೆ ಈ ಗ್ರಾಮದ ಮೇಲೆ, ಈ ಭಾಗದ ಮೇಲೆ ಸದಾ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ, ಇವತ್ತೇನು ಸಾಮೂಹಿಕ ವಿವಾಹ, ಬಹುತೇಕ ಈ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರಿಗೆ ನಾನು ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವ್ರ ಇಡೀ ಜೀವನ ಅತ್ಯಂತ ಒಂದು ಗೌರವಯುತವಾದಂಥ ಬದುಕು ಅವ್ರದ್ದಾಗಿರ್ಲಿ. ಇಂಥ ಸಾರ್ವಜನಿಕ ವೇದಿಕೆಯಲ್ಲಿ ನಾವ್ಯಾರೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಅಂದ್ರೆ ನಮ್ಮ ಮನೆಯಾಗಿನವರು ಬಹಳ, ನಮ್ಮ ಸಂಬಂಧಿಕರು, ನಮ್ಮ ಗೆಳೆಯರು ಕೂಡ್ಬೋದು. ಆದ್ರೆ ಇಲ್ಲಿ ಇಡೀ ಗ್ರಾಮದವರು, ಹಿರಿಯರು, ಎಲ್ಲ ಗುರು ಹಿರಿಯರು ಕೂಡಿ ಈ ಸಾಮೂಹಿಕ ವಿವಾಹಕ್ಕೆ ಆಶೀರ್ವಾದ ಮಾಡಕ್ಕೆ ಬಂದಿರ್ತಾರೆ. ಬಹುತೇಕ ಇವರೇ ಸೌಭಾಗ್ಯಶಾಲಿಗಳು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ಒಂದು ವರ್ಷದಲ್ಲಿ ಅವರ ಮಗುವಿನಲ್ಲಿ, ಅವರ ಮಡಿಲಿನಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನ ರೂಪದಲ್ಲಿ ಅವರಿಗೆಲ್ಲ ಮಕ್ಕಳು ಹುಟ್ಟಲಿ, ಅವ್ರ ಇಡೀ ಜೀವನ ಪಾವನವಾಗಿರ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ, ಆ ನವ ದಂಪತಿಗಳ ಬದುಕು ಅತ್ಯಂತ ಹರ್ಷದಾಯಕ ಇರಲಿ ಅಂತ ಹೇಳಿ ಇನ್ನೊಮ್ಮೆ ಪ್ರಾರ್ಥನೆ ಮಾಡಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ತಾಯಂದ್ರಿಗೆ, ಹಿರಿಯರಿಗೆ, ಬಂಧುಗಳಿಗೆ, ಆತ್ಮೀಯರಿಗೆ ವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ನಾನು ಪ್ರಾರ್ಥಿಸಿ, ತಮ್ಮೆಲ್ಲರಿಗೂ ವಂದಿಸಿ, ಹಾಗೆ ಈ ಭಾಗದ ಅನೇಕ ಸಮಸ್ಯೆಗಳಿಗೆ ಏನಾದರೂ ಪರಿಹಾರಗಳಿದ್ರೆ ಅವು ಮಾಡ್ತಕ್ಕಂಥ ಪ್ರಯತ್ನ ಮುಂದೂ ಸಹಿತ ನಾವೆಲ್ಲ ಮಾಡೋಣ. ಇಲ್ಲಿ ರೋಡ್, ನಿಮ್ಮ ರೋಡ್ ಅಗಲಾಗ್ತೀವಿ. ನೀವು ನಾವು ಕೂಡ ಒಂದೇ ರೋಡ್ ಮೇಲೆ ಹಾಯ್ಬೇಕು. ಸಾಯತನ ನಿಮಗೆ ನಮಗೆ ಬಿಡ್ಲಾರ್ದವ್ರು. ಇದಕ್ಕಾಗಿ ಈ ರಸ್ತೆ ಇವತ್ತು ಭೀಮಾ ನದಿ ಬ್ರಿಡ್ಜ್, ನೀವು ಸೋಲಾಪುರದಲ್ಲಿ ಹೋದಿತ್ತಂದ್ರೆ ಇನ್ನು ಇಂಡಿಗೆ ಹೋಗಿ, ನ್ಯಾಷನಲ್ ಹೈವೇಗೆ ಹೋಗಿ ದೋಡ್ಗೇಡ್ ಮ್ಯಾಗಿಂದ ಹೋಗುದಿಲ್ಲ. ನಾಳೆ ನೇರವಾಗಿ ನಿಮಗೆ ಸೋಲಾಪುರಕ್ಕೆ ಹೋಗ್ಲಿಕ್ಕೆ ಇಲ್ಲಿಂದ ಬ್ರಿಡ್ಜ್ ಮಾಡ್ತಕ್ಕಂಥ ಪ್ರಯತ್ನ ಮಾನ್ಯ ಮುಖ್ಯಮಂತ್ರಿಗಳಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಸಚಿವರುಗಳು ನಮ್ಮ ಪ್ರದೇಶಕ್ಕೆ ನೀರಾವರಿಗಾಗಿ, ಇವತ್ತು ರಸ್ತೆಗಳಿಗಾಗಿ, ಶಾಲಾ ಕಾಲೇಜುಗಳಿಗಾಗಿ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅವ್ರನ್ನ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನಾವೆಲ್ಲ ಇವತ್ತಿಗಿಂತ ಸ್ಥಿತಿಯೊಳಗೆ 4559 ಕೋಟಿ ಕರ್ನಾಟಕದಾಗ ಅತಿ ಹೆಚ್ಚು ಇವತ್ತು ಅನುದಾನ ಬಂದಿದ್ರೆ ಅದು ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಂದದ ಅನ್ನೋದನ್ನ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಇಷ್ಟು ದೊಡ್ಡ ಪ್ರಮಾಣದ ಅನುದಾನ ಈ ತಾಲೂಕಿಗೆ ಬಂತು ಅಂದ್ರೆ ಯಾವ ಪ್ರದೇಶಕ್ಕೆ ನೀರಿಲ್ಲ ಅಲ್ಲಿ ನೀರು, ಯಾವ ಪ್ರದೇಶಕ್ಕೆ ಏನು ಅವಶ್ಯಕತೆ ಇದೆ. ಇಂಡಿ ನಗರ ಇವತ್ತು ನಾಳೆ ನಿಮ್ಮ ಮಕ್ಕಳು ಕೂಡ ನಗರಸಭೆ ಆಗ್ಲತ್ತದ.
ಒಂದು ಜಿಲ್ಲೆಯ ಸ್ಥಾನಮಾನ ಇಂಡಿ ನಗರಕ್ಕೆ ಬರ್ಲಾಗತ್ತದ. ಹಾಗೆ ಅನೇಕ ಅಭಿವೃದ್ಧಿ ಕಾರ್ಯಗಳು ಈ ಪ್ರದೇಶದೊಳಗೆ, GTTC college, ಕಾರ್ಮಿಕರಿಗೆ ವಸತಿ ಶಾಲೆ, ಬಹುತೇಕ ನಾ ಹೇಳ್ಕೊತ ಹೊಂಟಂದ್ರೆ ಇನ್ನೊಂದು 2 ತಾಸು ಹಿಡಿತದೆ. ಅಷ್ಟು ಕೆಲಸ ಈ ತಾಲೂಕಿನೊಳಗೆ ಹೋದ ಅವಧಿಯೊಳಗೆ 3,500 ಕೋಟಿ, ಈಗ 4,500 ಕೋಟಿ, 8,000 ಕೋಟಿ ಈ ತಾಲೂಕಿನ ಇತಿಹಾಸದಾಗ ಬರಲಾರ್ದಂಗೆ, ಈ ಜಿಲ್ಲೆ ಯಾವುದೇ ಕ್ಷೇತ್ರಕ್ಕೆ ಬರಲಾರ್ದಷ್ಟು ಅನುದಾನ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಇದಕ್ಕೆ ಸಹಾಯ ಮಾಡಿದವರು ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯನವ್ರನ್ನ, ಡಿ.ಕೆ. ಶಿವಕುಮಾರ್ ಅವ್ರನ್ನ ಮತ್ತು ಎಲ್ಲ ಮಂತ್ರಿಮಂಡಲದ ಸಚಿವರನ್ನ ಮತ್ತು ಅಧಿಕಾರಿಗಳನ್ನ, ಯಾರು ಉಪಕಾರ ಮಾಡಿರ್ತಾರೆ ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದೆ. ಅದು ಮನುಷ್ಯ ಧರ್ಮ. ಸೊ ಆ ಎಲ್ಲ ಸಹಾಯ ಮಾಡಿದವ್ರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳು. ಮಾಯನಹಳ್ಳಿ ಗ್ರಾಮದ ಎಲ್ಲ ಅತ್ಯಂತ ಆತ್ಮೀಯರಿದ್ರಿ ನೀವು. ಇದೇ ಪ್ರೀತಿ ವಿಶ್ವಾಸದಿಂದ ಇಂಥ ಕಾರ್ಯಕ್ರಮಗಳು ನಡೀಲಿ. ಇಲ್ಲಿ ನೋಡಿದ್ರೆ ಇಡೀ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ರಿ, ಅವರಿಗೆ ಆ ಭಗವಂತನ ಆಶೀರ್ವಾದ ಸದಾ ದಕ್ಕಲಿ. ಬಹುತೇಕ ಹಳ್ಳಿ ಒಳಗೆ ಪ್ರೀತಿ ವಿಶ್ವಾಸ ಇದ್ದಟ್ಟು ಎಲ್ಲಿ ಇಲ್ಲ. ನಾನು ಒಂದು 15 ದಿನದಿಂದ ಅಮೆರಿಕಕ್ಕೆ ಹೋಗಿದ್ದೆ. ಅಲ್ಲಿ ಹೆಂಗೆ ಬದುಕ್ತಾರಂದ್ರೆ ಯಾರು ಯಾರಿಗೆ ಸಂಬಂಧ ಇಲ್ಲ. ಅಂದ್ರೆ ನಮ್ಮ ದೇಶದಲ್ಲಿ ನಾವು ಹೆಂಗೆ ಬದುಕ್ತೀವಿ ಅಂದ್ರೆ, ಯಾರಿಗರೆ ನೋವಾಯ್ತು ಅಂದ್ರೆ ಅದು ನನಗೂ ನೋವಾಗಿದೆ, ಯಾರಿಗರೆ ಇಂಥ ಸಂತೋಷ ಕಾರ್ಯಕ್ರಮ ಆಗ್ತಿದ್ರೆ ಅದು ನಾನು ಸಹಿತ ಅದ್ರಾಗ ಇದ್ದೀನಿ ಅಂತಕ್ಕಂಥ ಭಾವನಾತ್ಮಕ ಬದುಕು ಪ್ರಪಂಚದಲ್ಲಿ ಯಾವ್ದಾರೇ ಒಂದು ದೇಶ ಇದ್ರೆ ಅದು ನಮ್ಮ ಭಾರತ ಅನ್ನೋದನ್ನ ಬಹಳ ಅಭಿಮಾನದಿಂದ ಬದುಕ್ತೀವಿ. ಇಂಥ ದೇಶದಾಗ ಹುಟ್ಟಿದ್ದೇ ನಮ್ಮ ಸುದೈವ. ಅದಕ್ಕಾಗಿ ಇಂಥ ದೇಶದಲ್ಲಿ ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಬಾಳಿ ಬದುಕೋಣ. ಭಗವಂತ 2 ದಿವಸ ಆಯುಷ್ ಕೊಟ್ಟಾನ ಗೊತ್ತಿಲ್ಲ, ಆದ್ರೆ ನಾವೆಲ್ಲ ಪ್ರೀತಿಯಿಂದ ವಿಶ್ವಾಸದಿಂದ ಒಂದೇ ತಾಯಿ ಮಕ್ಕಳು ಅನ್ನಂಗ ನಾವೆಲ್ಲ ಬಾಳಿ ಬದುಕೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇಲ್ಲೆಲ್ಲರಿಗೂ ಇನ್ನೊಮ್ಮೆ ಈ ಕಾರ್ಯಕ್ರಮದ ಶುಭಾಶಯಗಳನ್ನು ಕೋರಿ, ವಿಶೇಷವಾಗಿ ದಂಪತಿಗಳೇನಿದ್ದಾರೆ ಅವರಿಗೆ ಆ ಭಗವಂತ ಸದಾ ಆಶೀರ್ವಾದ ಆ ಕುಟುಂಬಕ್ಕೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ ದೇಶ ಎಂದಾಗ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ದೇಶ ಯಾವುದಾದ್ರಿದ್ರೆ ಭಾರತ ದೇಶ. ಯಾಕಂದ್ರೆ ನಮ್ಮ ಕಡೆ ಸಂಸ್ಕಾರ, ವಿದೇಶಿಯ ಸಂಸ್ಕಾರ ಒಂದು ಹೊಂದಾಣಿಕೆಯನ್ನು ಮಾಡಿ ನೋಡಿದಾಗ ವಿದೇಶದಲ್ಲಿ ಒಂದು ದೊಡ್ಡವರಿಗೆ ಗೌರವ ಸಿಗುವುದಿಲ್ಲ, ಅಲ್ಲಿ ಭಕ್ತಿ ಭಾವ ಏನೂ ಇರೋದಿಲ್ಲ. ಆದ್ರೆ ನಮ್ಮ ಭಾರತ ದೇಶದೊಳಗ ಭಕ್ತಿ ಭಾವ ಎಲ್ಲಿತ್ತಪ್ಪ ಆದ್ರ ಕೇವಲ ನಮ್ಮ ಭಾರತ ದೇಶದೊಳಗ ಅದು.